ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 22ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 23ನೇ ಅಧ್ಯಾಯವನ್ನು ಶುರು ಮಾಡೋಣ. ಸುತ್ತ ಕಿಕ್ಕಿರಿದು ನಿಂತಿದ್ದ ಜನ ಅಣ್ಣ ತಮ್ಮಂದಿರಿಗೆ ಮುಂದೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ರು. ಮನದ ತುಂಬ ದುಃಖದ ಭಾರ ಹೊತ್ತಿದ್ದ ರಾಮಚಂದ್ರ ಮತ್ತು ಲಕ್ಷ್ಮಣ ಶವದ ಬಳಿ ಬಂದು ಕುಸಿದು ಕುಳಿತರು. ಶವದ ತಲೆ ಬಳಿ ದುಃಖಿಸುತ್ತಾ ಕುಳಿತಿದ್ದ ಮಣಿ ತಲೆ ಎತ್ತಿ ನೋಡಲು ಅಣ್ಣಂದಿರು ಕೋಪ, ರೋಷ, ದುಃಖ, ಹತಾಶೆ ಒಟ್ಟಿಗೆ ಬಂದು ಹೆಣಕ್ಕೆ ಹೂವಿನ ಹಾರ ಹಾಕಿ ಕೈ ಮುಗಿಯಲು ಬಂದ ಲಕ್ಷ್ಮಣನನ್ನ ಮುಟ್ಬೇಡಿ ಎಂದು ಕಿರುಚಿದ್ದಳು. ಕಣ್ಣು ಬೆಂಕಿ ಉಂಡೆಯಂತಾಗಿದ್ದವು. ಹೊಟ್ಟೆಗೆ ಸರಿಯಾಗಿ ತಿಂದು ಅದೆಷ್ಟೋ ದಿನಗಳಾಗಿದ್ವೋ ಏನೋ. ಹತ್ತು ಹತ್ತು ಮೈಯಲ್ಲಿ ಕಸುವಿಲ್ಲದಿದ್ದರೂ ಕೋಪಕ್ಕೆ ಭದ್ರಕಾಳಿಯಾಗಿದ್ದಳು ಮಣಿ. ಲಕ್ಷ್ಮಣ ದೂರ ಸರಿದು ನಿಂತನು. ಅಣ್ಣ, ನೋಡುದ್ರಾ, ನೀವು ಆಸೆ ಪಟ್ಟ ಹಾಗೆ ಇವತ್ತು ನಾನು ನನ್ನ ಸೌಭಾಗ್ಯ ಕಳೆದುಕೊಂಡು ನಿಂತಿದ್ದೀನಿ. ನಿಮಗೀಗ ಖುಷಿಯಾಗಿರ್ಬೇಕಲ್ವಾ? ಆಗದೇ ಏನು, ಮದುವೆ ದಿನಾನೇ ವಿಧವೆ ಮಾಡೋಕೆ ಹೊರಟವರಲ್ವಾ ನೀವು ಅಂದಳು. ಮಾತಲ್ಲಿ ಅಣ್ಣಂದಿರ ಬಗ್ಗೆ ತಿರಸ್ಕಾರ ಮತ್ತು ಕೋಪ ಇತ್ತು. ಮಣಿ, ನಮಗೆ ಗೊತ್ತು ನಿನ್ನ ಈ ಪರಿಸ್ಥಿತಿಗೆ ಪ್ರತ್ಯಕ್ಷವಾಗಿಯೋ ಇಲ್ಲ ಪರೋಕ್ಷವಾಗಿಯೋ ನಾವೇ ಕಾರಣ ಅಂತ. ಆದರೆ ನಾವು ಪಾಪಿಗಳು. ಒಂದು ಜೀವ ಉಳಿಸೋ ಸಲುವಾಗಿ ಇನ್ನೊಂದು ಜೀವ ಹೋಗೋದಕ್ಕೆ ಕಾರಣ ಆಗ್ಬಿಟ್ವಿ, ಕ್ಷಮಿಸ್ಬಿಡು ಎಂದು ಕೈ ಮುಗಿದು ಬೇಡಿದರು. ನಾನು ಹೀಗೆ ಅಲ್ವಾ ಕೈ ಮುಗಿದು ಬೇಡಿದ್ದು ನನ್ನ ಸಂಸಾರ ಉಳಿಸಿ ಅಂತ? ಆಗ ನೀವು ಏನು ಮಾಡಿದ್ರಿ? ಕಾಲಿಗೆ ಬಿದ್ದು ಅಂಗ್ಲಾಚಿದ್ರೆ ನಿಮ್ಮ ಮನಸ್ಸು ಕರಗಲಿಲ್ಲ ಅಲ್ವಾ? ಥೂ, ನಿಮ್ಮನ್ನು ಅಣ್ಣ ಅಂತ ಕರೆಯೋಕೆ ಅಸಹ್ಯ ಆಗತ್ತೆ ನನಗೆ. ನೋಡಿ, ದಯವಿಟ್ಟು ನನ್ನ ಕಣ್ಣಿಗೆ ಕಾಣಿಸ್ಬೇಡಿ, ಹೊರಟು ಹೋಗಿ. ನನ್ನ ಕೋಪಕ್ಕೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದು ಕಿರುಚಿದ್ದಳು ಮಣಿಕರ್ಣಿಕಾ. ರಾಮ ಲಕ್ಷ್ಮಣರು ಇದನ್ನು ಮೊದಲೇ ನಿರೀಕ್ಷೆ ಮಾಡಿದ್ರಿಂದ ಮಣಿಕರ್ಣಿಕಾ ಮಾತಿಗೆ ಮಿಸುಕಾಡಲು ಇಲ್ಲ ಅವರು. ಸಮಯ ಆಗ್ತಿದೆ, ಇನ್ನೆಷ್ಟೊತ್ತು ಅಂತ ಶವಾನ್ ಕಾಯಿಸ್ತೀರಾ, ಬೇಗ ಕಾರ್ಯ ಮುಗಿಸೋಣ ಎಂದರು ಅಲ್ಲಿದ್ದ ಹಿರಿಯರಲ್ಲಿ ಒಬ್ಬರು. ನೋಡಮ್ಮ ಮಣಿ, ನಿನ್ನ ಕೋಪ ತಾಪ ಏನಿದ್ರೂ ಅದನ್ನು ಸಾವಿಗೆ ಬಂದಿರೋರ ಮೇಲೆ ತೋರಿಸ್ಬೇಡ. ಆಮೇಲೆ ನೀವು ಅದೇನೇ ಇದ್ರೂ ಮಾತಾಡ್ಕೊಳ್ಳಿ, ಬನ್ನಿ ಈಗ ಪೂಜೆ ಮಾಡಿ ಎಂದು ಕರೆದು ಮಣಿ ಹಾಗೂ ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿ ಬಾಯಿಗೆ ಎಳ್ಳು ನೀರು ಹಾಕಿಸಿ ಶವ ಹೊತ್ತು ನಡೆದು ಮಣಿಯ ಮಗನ ಕೈಯಲ್ಲಿ ಚಿತೆಗೆ ಅಗ್ನಿಸ್ಪರ್ಶ ಮಾಡಿಸಿದ್ರು. ಮಣಿ ಕನಸಿನ ಜೀವನ ಬೆಂಕಿಯಲ್ಲಿ ಉರಿದು ಹೋಗುವುದನ್ನು ನೋಡುತ್ತಾ ತನ್ನ ಮನಸ್ಸಲ್ಲೂ ಉರಿಯುವ ಬೆಂಕಿಯನ್ನೇ ತುಂಬಿಕೊಂಡಳು. ಕಾರ್ಯ ಮುಗಿಸಿ ಅಲ್ಲೇ ಕೆರೆಯಲ್ಲಿ ಸ್ನಾನ ಮುಗಿಸಿ ಅದೇ ಬಟ್ಟೆಗಳನ್ನು ಒಗೆದು ಧರಿಸಿಕೊಂಡು ಮಣಿ ಕಾಲಿಗೆ ಬಿದ್ದಾದರೂ ಸರಿ ಅವಳನ್ನು ನಮ್ಮ ಮನೆ ಕರ್ಕೊಂಡು ಹೋಗಬೇಕು ಎಂದು ನಿರ್ಧರಿಸಿ ಮಣಿ ಮನೆಗೆ ಬಂದರು ರಾಯರಿಬ್ಬರು. ಇಡೀ ಮನೆ ಕತ್ತಲೆ, ಬೆಳಕಿಲ್ಲ. ಮಕ್ಕಳು ಒಂದು ಮೂಲೆಯಲ್ಲಿ ಮಲಗಿದ್ದರು.
ಗಂಡನ ಫೋಟೋ ಮುಂದೆ ಮಣ್ಣಿನ ದೀಪ ಹಚ್ಚಿಟ್ಟು ಅದರ ಮುಂದೆ ಕೂತಿದ್ದಳು ಮಣಿಕರ್ಣಿಕಾ. ಧೈರ್ಯ ಮಾಡಿ ಅಣ್ಣಂದಿರಿಬ್ಬರು ಒಳಗೆ ಬಂದು ಮಾತನಾಡದೆ ಅವಳ ಕಾಲ ಬಳಿ ಕೂತರು. ಮುದ್ದಿನಿಂದ ಸಾಕಿದ್ದ ತಂಗಿ ಕಷ್ಟ ನೋಡಿ ಅಡಿಗಡಿಗೆ ಕಣ್ಣೀರಾಗಿದ್ರು. ಮಣಿ ಹರಿಯುತ್ತಿದ್ದ ಕಣ್ಣೀರನ್ನು ಒರೆಸ್ಕೊಂಡು, ಏನು ದೊಡ್ಡ ಜನ ಇನ್ನೂ ಮನೆ ದಾರಿ ಹಿಡ್ದಿಲ್ಲ, ಈ ಬಡವ್ರ ಮನೆಗೆ ಬಂದು ಕೂತಿದ್ದೀರಾ ಅಂದಳು ವ್ಯಂಗ್ಯವಾಗಿ. ರಾಮಚಂದ್ರ ತಂಗಿಯ ಕೈ ಹಿಡಿದುಕೊಂಡು, ಎರಡೇಟು ಹೊಡೆದ್ಬಿಡು, ಆದರೆ ಹೀಗೆಲ್ಲ ಮಾತಾಡಬೇಡ, ಆಗಿದ್ದೇನೋ ಆಗೋತು, ಯಾವುದೋ ವಿಷಯಗಳಿಗೆ ಬುದ್ಧಿಗೆ ಮಂಕು ಬಡ್ದಿತ್ತು, ನಿನಗೂ ಗೊತ್ತು ನಾವು ಅಪ್ಪಯ್ಯನ ಮಾತಿಗೆ ಯಾವತ್ತೂ ಎದುರಾಡಲ್ಲ ಅಂತ. ಆದರೆ ನಾವು ಮಾಡಿದ್ದು ತಪ್ಪು ಅಂತ ನಮಗೂ ಅರಿವಾಗಿದೆ. ಹೋದ ಜೀವನ ವಾಪಸ್ ತರೋಕ್ಕಾಗಲ್ಲ. ಹಾಗಂತ ಬೆಳೆಯೋ ಮಕ್ಕಳನ್ನ ಜೊತೆಗಿಟ್ಕೊಂಡು ಕಷ್ಟಪಡೋಕೆ ಹೋಗೋದು ಬೇಡ. ಈ ಅಣ್ಣಂದ್ರು ಮಾಡಿರೋ ತಪ್ಪನ್ನು ಹೊಟ್ಟೆಗೆ ಹಾಕ್ಕೊಂಡು ಮನೆಗೆ ಹೋಗೋಣ ಬಾ. ಅಪ್ಪಯ್ಯನೂ ಈಗ ನಿನ್ನ ವಿಷಯದಲ್ಲಿ ಕೊರಗ್ತಾ ಇದ್ದಾರೆ. ಅವರಿಗೂ ಕಡೆಗಾಲದಲ್ಲಿ ಮಗಳ ಜೊತೆ ಇರಬೇಕು ಅಂತ ಅನ್ನಿಸ್ತಿದೆ. ದಯವಿಟ್ಟು ಮಕ್ಕಳ ಭವಿಷ್ಯಕ್ಕೋಸ್ಕರ ಆದರೂ ಒಪ್ಕೋ ಅಂತ ಅಂಗಲಾಚಿ ಬೇಡ್ಕೊಂಡ್ರು. ಮಣಿಕರ್ಣಿಕಾ ತುಸು ಹೊತ್ತು ಯೋಚಿಸಿ ಮಲಗಿದ್ದ ಮಕ್ಕಳ ಕಡೆ ನೋಡುತ್ತಾ, ಇವ್ರು ಬಂದು ಏನೇ ಮಾತಾಡಿದ್ರೂ ನನ್ನ ಎದೆಯಲ್ಲಿ ಉರಿತಾ ಇರೋ ಬೆಂಕಿ ಆರಲ್ಲ. ನನ್ನ ಗಂಡನಿಗೆ ನಾನು ಮಾತು ಕೊಟ್ಟಿದ್ದೀನಿ. ಹೇಗೆ ನಮ್ಮ ಕುಟುಂಬ ದಿಕ್ಕಾಪಾಲಾಗಿ ಹೋಯ್ತೋ ಹಾಗೆ ಅವರ ಸಾವಿಗೆ ಕಾರಣ ಆಗಿರೋ ಇವರನ್ನೂ ಸಹ ಮಾಡ್ತೀನಿ ಎಂದುಕೊಳ್ಳುತ್ತಾ ಸುಮ್ಮನೆ ಕೂತಳು. ಮತ್ತೆ ಏನು ಯೋಚನೆ ಮಾಡ್ತಾ ಇದೆಯಾ ಮಣಿ, ಬಾ ನಮ್ಮನೆಗೆ ಹೋಗೋಣ ಅಂದರು ಲಕ್ಷ್ಮಣ. ಇಲ್ಲ ಅಣ್ಣ, ಕೆಟ್ಟು ತವರ ಮನೆ ಸೇರು ಅನ್ನೋ ಗಾದೆ ಇದೆ, ಅದ್ರ ಹಾಗಾಗೋದು ನನಗಿಷ್ಟ ಇಲ್ಲ. ನಾನು ಕಷ್ಟನೋ ಸುಖಾನೋ ಇಲ್ಲೇ ಇರ್ತೀನಿ. ಒಪ್ಪತ್ತು ಗಂಜಿ ಕುಡಿದು ಕೂಲಿ ಮಾಡಿ ಆದರೂ ನನ್ನ ಮಕ್ಕಳನ್ನ ನಾನು ಸಾಕ್ತೀನಿ. ಅಲ್ಲಿಗೆ ಬಂದರೆ ಮರ್ಯಾದೆ ಇರಲ್ಲ ಎಂದಳು ಮಣಿಕರ್ಣಿಕಾ ನಾಟಕೀಯವಾಗಿ. ನೋಡು, ಇಷ್ಟು ದಿನ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದಕ್ಕಾದರೂ ಒಂದು ಅವಕಾಶ ಮಾಡಿಕೊಡು. ನಿನಗೆ ಸಿಗಬೇಕಾದ ಎಲ್ಲ ಗೌರವ ಮರ್ಯಾದೆ ಸಿಗೋ ಹಾಗೆ ನಾವು ನೋಡ್ಕೋತೀವಿ. ನಿನ್ನ ಮಕ್ಕಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀವಿ. ಇದು ನಾನು ಕೊಡ್ತಿರೋ ಮಾತು ಎಂದರು ರಾಮಚಂದ್ರ. ನಾನು ಇಲ್ಲಿದ್ದು ಸೇಡ್ ತೀರಿಸ್ಕೊಳ್ಳೋದಿಕ್ಕಾಗಲ್ಲ, ಅಲ್ಲೇ ಹೋಗಬೇಕು. ನನ್ನ ಮಕ್ಕಳ ಭವಿಷ್ಯ ಉಜ್ವಲವಾಗಿರಬೇಕು ಎಂದು ಮನಸ್ಸಲ್ಲೇ ಲೆಕ್ಕಾಚಾರ ಹಾಕಿಕೊಳ್ಳುತ್ತಾ ಮನೆಗೆ ಬರಲು ಒಪ್ಪಿದಳು ಮಣಿಕರ್ಣಿಕಾ. ತಂಗಿಯ ನಿರ್ಧಾರ ಕೇಳಿದ ಮೇಲೆ ಅಣ್ಣನ ತಮ್ಮಂದಿರಿಬ್ಬರಿಗೂ ಬಹಳ ಸಂತೋಷ ಆಗಿತ್ತು. ಇನ್ಮೇಲೆ ಮಣಿಯ ಕೂದಲು ಕೊಂಕದ ಹಾಗೆ ನೋಡ್ಕೋಬೇಕು, ಅವಳಿಗೊಂಚೂರು ನೋವಾಗದ ಹಾಗೆ ಕಾಳಜಿ ಮಾಡಬೇಕು ಅಂತ ಅಂದ್ಕೊಂಡ್ರು. ಹೋಗಮ್ಮ, ಮಕ್ಕಳನ್ನ ಕರ್ಕೊಂಡು ಬಾ, ಹೋಗೋಣ, ಲಗೇಜ್ ಏನು ತಗೊಳ್ಳೋದು ಬೇಡ, ಎಲ್ಲ ಹೊಸದೇ ತಕ್ಕೊಡ್ತೀವಿ ಬಾ ಅಂದರು. ಮಣಿ ಗಂಡನ ನೆನಪಿಗೆ ಅವನ ಫೋಟೋ ಒಂದನ್ನು ಎತ್ತಿಕೊಂಡು ಮಲಗಿದ್ದ ಮಕ್ಕಳನ್ನು ಎಬ್ಬಿಸಿಕೊಂಡು ಬಂದು ಕಾರು ಹತ್ತಿದಳು. ಕಾರು ಮನೆ ಬಾಗಿಲಿಗೆ ಬರುತ್ತಿದ್ದಂತೆ ಮಣಿಯನ್ನ ಇದೇ ಗೇಟ್ನಿಂದ ಆಚೆ ದಬ್ಬಿಸಿಕೊಂಡಿದ್ದು ನೆನಪಾಯಿತು. ಕಾರು ನಿಲ್ಲಿಸಿ ಎಲ್ಲರನ್ನೂ ಇಳಿಸಿ ಲಕ್ಷ್ಮಣ ಒಳಗೆ ಹೋಗಿ ಊರ್ಮಿಳಾ ಕೈನಲ್ಲಿ ಆರತಿ ತರಿಸಿದರು. ಆರತಿ ಮಾಡಿ, ಎಷ್ಟೋ ವರ್ಷ ಆದಮೇಲೆ ಮನೆ ಕಾಲಿಡ್ತಾ ಇದ್ದೀಯಾ, ಬಾ ಬಲ್ಗಾಲಿಟ್ಟು ಬಾ ಎಂದು ಹೇಳಿ ಮಕ್ಕಳನ್ನು ಎತ್ತಿಕೊಂಡರು. ರುದ್ರಪ್ರತಾಪರಾಯರ ಬಳಿ ಹೋದರು.
ಮನೆ ಸರ್ವನಾಶ ಮಾಡಬೇಕು ಅಂತ ಬರ್ತಿರೋ ನಾನು ಬಲಗಾಲಿಟ್ಟು ಬರ್ತೀನಾ? ಇಲ್ಲ ಎಂದು ಎಡಗಾಲಿಟ್ಟಳು ಮಣಿಕರ್ಣಿಕಾ. ಒಳಗೆ ಬರುತ್ತಿದ್ದಂತೆ ದೇವರ ಮನೆಯಲ್ಲಿ ಉರಿಯುತ್ತಿದ್ದ ದೀಪ ಆರಿ ಕೆಟ್ಟ ಸಮಯದ ಮುನ್ಸೂಚನೆ ಕೊಟ್ಟರೂ ಯಾರೂ ಅದರ ಕಡೆ ಗಮನ ಕೊಡಲಿಲ್ಲ. ಅಣ್ಣಂದಿರನ್ನು ಹಿಂಬಾಲಿಸಿ ಮಲಗಿದ್ದ ರುದ್ರಪ್ರತಾಪರಾಯರ ಬಳಿ ಬಂದಳು. ಮಗಳನ್ನು ನೋಡುತ್ತಲೇ ಹಿರಿ ಜೀವ ಕಣ್ತುಂಬಿಕೊಂಡ್ರು. ಕೈ ಮುಗಿದು, ಕ್ಷಮಿಸಿಬಿಡು ಕೂಸೆ, ನಿನ್ನಪ್ಪಯ್ಯ ಮಾಡಿದ ತಪ್ಪನ್ನ ಅಂತ ಕೇಳ್ಕೊಂಡ್ರು. ಮಣಿಗೆ ಮಾತ್ರ ಅಪ್ಪಯ್ಯ ಅನ್ನೋ ಪ್ರೀತಿ ಸತ್ತು ಎಷ್ಟೋ ವರ್ಷಗಳೇ ಆಗೋಗಿದ್ವು. ಈಗ ಅವರೆಡೆಗೆ ದ್ವೇಷ, ಕೋಪ, ಅಸಹನೆ ಬಿಟ್ಟರೆ ಬೇರೆ ಯಾವ ಭಾವವೂ ಇರಲಿಲ್ಲ. ಸೀತಾ, ಊರ್ಮಿಳಾ, ಮಕ್ಕಳು ಮತ್ತೆ ಮಣಿ ಹಸ್ಕೊಂಡಿದ್ದಾರೆ, ಹೋಗ್ರಿ ಮೊದಲು ಊಟ ಮಾಡಿ, ಆಮೇಲೆ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸ್ಕೊಳ್ಳೋರಂತೆ ಅಂತ ರಾಮಚಂದ್ರ ಹೇಳಿದರು. ಸರಿ ಎಂದು ಬಿಸಿ ಬಿಸಿ ಅನ್ನಕ್ಕೆ ಬೇಳೆ ಸಾರು ಬಡಿಸಿ, ಮಣಿ ಹೊಟ್ಟೆ ತುಂಬ ಊಟ ಮಾಡು ಎಂದರು ಸೀತಮ್ಮ. ಅನ್ನಕ್ಕೆ ಜಾಸ್ತಿ ತುಪ್ಪ ಹಾಕಿ ಕಲಸಿಕೊಂಡು ಮಕ್ಕಳಿಗೆ ತಿನ್ನಿಸಿದರು ಊರ್ಮಿಳಾ. ನಿಧಾನವಾಗಿ ಮಣಿಗಂಡ ತೀರಿ ಹೋಗಿದ್ದನ್ನು ಹೇಳಿದರು. ಮೊದಲಿನಿಂದಲೂ ಮಣಿಗಂಡನ ಮೇಲೆ ಆಸಕ್ತಿ ಇಲ್ಲದ ರುದ್ರಪ್ರತಾಪರಾಯರು ಆ ವಿಷಯವನ್ನು ಹೆಚ್ಚು ಗಮನಕ್ಕೆ ತೆಗೆದುಕೊಳ್ಳಲಿಲ್ಲ. ಮಗಳನ್ನು ನೋಡಿ ಹಿರಿಜೀವಕ್ಕೆ ಸಂತೋಷವಾಗಿತ್ತು. ರಾಮ, ಲಕ್ಷ್ಮಣ, ಮುಂದಕ್ಕೆ ಮಣಿ ಜೀವನ ನಿಮ್ಮ ಜವಾಬ್ದಾರಿ. ಅವಳಿಗೆ ಒಂದು ಸೂಜಿ ಮೊನೆಯಷ್ಟು ನೋವಾಗಬಾರ್ದು, ಹಾಗೆ ನೋಡ್ಕೋತೀವಿ ಅಂತ ನನಗೆ ಮಾತು ಕೊಡಿ ಎಂದರು. ರಾಮಚಂದ್ರ ಮತ್ತು ಲಕ್ಷ್ಮಣರಾಯರು ಒಪ್ಪಿ ಮಾತು ಕೊಟ್ಟಿದ್ರು. ಊಟವಾದ ಮೇಲೆ ಊರ್ಮಿಳ ತನ್ನದೇ ಒಂದು ಸೀರೆ ಕೊಟ್ಟು ಮಣಿಗೆ ಸ್ನಾನ ಮಾಡಲು ಹೇಳಿ ಕಳಿಸಿದ್ರು. ಹಿತ್ತಲಲ್ಲಿ ಮಕ್ಕಳಿಬ್ಬರಿಗೂ ಸ್ನಾನ ಮಾಡಿಸುತ್ತಾ, ನಾನು ನಿಮ್ಮತ್ತೆ, ನಿಮಗೇನು ಬೇಕಂದ್ರೂ ನನ್ನ ಕೇಳಿ, ಇನ್ಮೇಲೆ ಇದೇ ನಿಮ್ಮನೆ, ನೀವಿಲ್ಲೇ ಇರಬೇಕು ಎಂದು ಹೇಳುತ್ತಾ ಖುಷಿಯಿಂದ ಸ್ನಾನ ಮಾಡಿಸುತ್ತಿದ್ದರು ಊರ್ಮಿಳ. ದೂರದಲ್ಲಿ ಆಡುತ್ತಿದ್ದ ಆದಿ ಮತ್ತು ದೀಪಾಂಶು ಸಹ ಅವರ ಜೊತೆ ಬಂದು ನೀರಿನ ಜೊತೆ ಆಟವಾಡುವುದಕ್ಕೆ ಶುರು ಮಾಡಿದ್ರು. ಹೀಗೆ ದಿನಗಳು ಕಳೆದ ಹಾಗೆ ಮಕ್ಕಳು ಮನೆಗೆ ಹೊಂದ್ಕೊಳ್ತಾ ಹೋದರು. ಆದಿ ದೀಪು ಜೊತೆ ಆಡುತ್ತಾ ಕಾಲ ಕಳೆಯುತ್ತಾ ಇದ್ರು. ದಿನೇ ದಿನೇ ಈ ಮನೆಯ ಸಂತೋಷ ಮಣಿಯ ನೆಮ್ಮದಿಯನ್ನು ಕೆಡಿಸೋಕೆ ಶುರು ಮಾಡ್ತು. ಮನೆಗೆ ಬಂದಾಗಿಲಿಂದಲೂ ಹಾಸಿಗೆ ಹಿಡಿದಿದ್ದ ತಂದೆಯ ಕಡೆ ತಿರುಗಿಯೂ ಸಹ ನೋಡಿರಲಿಲ್ಲ ಮಣಿ. ಹೀಗೆ ಯಾವುದೋ ಕೆಲಸದ ಮೇಲೆ ಎಲ್ಲರೂ ಹೊರಗೆ ಹೋಗುವಂಥ ಸಂದರ್ಭ ಬಂದಾಗ ತಲೆನೋವಿನ ನೆಪ ಹೇಳಿ ಮನೆಯಲ್ಲೇ ಉಳಿದುಕೊಂಡಳು ಮಣಿಕರ್ಣಿಕಾ. ಮನೆ ಕೆಲಸದಾಕೆ ರುದ್ರಪ್ರತಾಪ ಅವರನ್ನು ನೋಡಿಕೊಳ್ಳಲು ಇದ್ದವಳು ಅವಳ ಬಳಿ ಬಂದು, ಏನು ಮಾಡ್ತಾ ಇದ್ದೀಯಾ ಎಂದಳು ಯಾವುದೋ ಬೇರೆ ಉದ್ದೇಶದಿಂದ. ಅಪ್ಪೋರಿಗೆ ಗಂಜಿ ಮಾಡ್ತಿದ್ದೆ ಅಂದಳು ಮನೆ ಕೆಲಸದಾಕೆ. ಸರಿ ಕೊಡು, ಅಪ್ಪಯ್ಯಂಗೆ ಗಂಜಿ ನಾನು ಕೊಡಿಸ್ತೀನಿ, ನೀನು ಹಿತ್ತಲಲ್ಲಿ ಬಟ್ಟೆ ಜಾಸ್ತಿ ಇದ್ದಾವೆ ತೊಳೆದು ಹಾಕೋಗು ಅಂತ ಹೇಳಿ ಕಳುಹಿಸಿಕೊಟ್ಟು ಗಂಜಿ ಬಟ್ಟಲು ಹಿಡಿದು ಬಂದು ರುದ್ರಪ್ರತಾಪರಾಯರ ಮುಂದೆ ನಿಂತು ಅವರನ್ನೇ ದಿಟ್ಟಿಸಿ ನೋಡುತ್ತಾ ನಿಂತಿದ್ದಳು ಮಣಿ. ಯಾರೋ ತನ್ನ ಮುಂದೆ ಬಂದು ನಿಂತಿರುವುದು ಅರಿವಾಗಿ ಕಣ್ಣು ಬಿಟ್ಟು ನೋಡಲು ಮಗಳು, ಕೂಸೆ ಮಣಿ ನೀನಾ? ಇಷ್ಟು ದಿನಕ್ಕೆ ಈ ಅಪ್ಪಯ್ಯನ ಮೇಲೆ ಇದ್ದ ಕೋಪ ಕಡಿಮೆ ಆಯ್ತಾ? ನನ್ನ ಕ್ಷಮಿಸ್ಬಿಡು ಅನ್ನೋ ಮಾತು ಚಿಕ್ಕದಾಯ್ತದೆ, ಆದರೂ ಈ ಅಪ್ಪಯ್ಯನ ಕ್ಷಮಿಸಿ ಕಡೆಗಾಲದಲ್ಲಿ ನೆಮ್ಮದಿಯಾಗಿ ಉಸಿರು ಬಿಡೋ ಹಂಗೆ ಮಾಡು ಅಂತ ಹೇಳಿದರು. ನೆಮ್ಮದಿಯಾಗಿ ಕಳಿಸೋದಕ್ಕೆ ನಾನು ಬಂದಿರೋದು ಎಂದು ಕೋಪದಿಂದಲೇ ಬುಸುಗುಟ್ಟಿದಳು ಮಣಿಕರ್ಣಿಕಾ.
ನಿನ್ನಿಂದಲೇ ನನ್ನ ಜೀವನ ಹಾಳಾಗಿದ್ದು. ಎಲ್ಲದಕ್ಕೂ ಮೂಲ ಕಾರಣ ನೀನೇ. ಈಗ ನೆಮ್ಮದಿಯಾಗಿ ಸಾಯ್ಬೇಕು, ಕ್ಷಮಿಸ್ಬಿಡು ಅಂದರೆ ಅದರಲ್ಲೂ ಸ್ವಾರ್ಥ. ಮಗಳ ಬಗ್ಗೆ ಮಮಕಾರ ಅಲ್ಲ. ನಾನು ನನ್ನ ಮನಸ್ಸಲ್ಲಿ ಪ್ರಜ್ವಲಿಸುತ್ತಾ ಇರೋ ಜ್ವಾಲೆಗೆ ಮೊದಲನೇ ಆಹುತಿ ನೀವೇ ಎಂದು ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಬಟ್ಟಲಿನಲ್ಲಿ ಇದ್ದ ಗಂಜಿ ಕುಡಿಸಿ ವೈದ್ಯರು ಕೊಟ್ಟಿದ್ದ ಮಾತ್ರೆಗಳನ್ನು ಕೊಟ್ಟು ಮಲಗಿಸಿದಳು ಮಣಿ. ರುದ್ರಪ್ರತಾಪರಾಯರು ಮಗಳು ಕ್ಷಮಿಸಿ ಬದಲಾಗಿದ್ದಾಳೆ ಎನ್ನೋ ಖುಷಿನಲ್ಲೇ ನಿದ್ರೆಗೆ ಜಾರಿದ್ರು. ಸ್ವಲ್ಪ ಹೊತ್ತು ಅಲ್ಲೇ ಕೂತು ಬೀಸಣಿಗೆಯಿಂದ ಗಾಳಿ ಬೀಸ್ತಾ ಇದ್ದವಳು ರಾಯರು ಮಲಗಿ ನಿದ್ರೆ ಹೋಗಿದ್ದನ್ನು ಖಾತ್ರಿಪಡಿಸಿಕೊಂಡು ಕೆಲಸದ ಆಕೆ ಎಲ್ಲಿದ್ದಾಳೆ ಎನ್ನುವುದನ್ನು ನೋಡ್ಕೊಂಡು ಬಂದು ಅವಳು ಇಲ್ಲ ಎಂದು ಗೊತ್ತಾದ ಮೇಲೆ ರಾಯರ ಬಳಿ ಬಂದು, ದೊಡ್ಡ ಮನುಷ್ಯರು, ಇವತ್ತು ನೀವು ಕೇಳ್ತಾ ಇದ್ರಲ್ಲ ನೆಮ್ಮದಿಯ ಸಾವು ನಿಮಗೆ ಸಿಗತ್ತೆ, ಆದರೆ ಚೂರು ಬದಲಾವಣೆ ಅಷ್ಟೇ, ನೆಮ್ಮದಿ ನನಗೆ, ಸಾವು ನಿಮಗೆ ಎಂದು ಕೋಪದಲ್ಲಿ ಹಲ್ಲು ಕಡಿದಳು ಮಣಿಕರ್ಣಿಕಾ. ಅಲ್ಲೇ ಪಕ್ಕದಲ್ಲೇ ಇದ್ದ ತಲೆದಿಂಬನ್ನು ತೆಗೆದು ಮಲಗಿದ್ದ ಹಿರಿಜೀವದ ಮುಖಕ್ಕೆ ಒತ್ತಿದ್ದಳು ಮಣಿ. ರಾಯರು ಒದ್ದಾಡಿದಷ್ಟು ಹಿಡಿತ ಬಿಗಿಯಾಗುತ್ತಲೇ ಹೋಯಿತು. ಮೊದಲೇ ವಯಸ್ಸಾದ ಜೀವ, ಹೋರಾಡುವಷ್ಟು ಕಸುವು ಇರಲಿಲ್ಲ. ಸ್ವಲ್ಪ ಹೊತ್ತಿನಲ್ಲೇ ಶರಣಾಗಿ ಉಸಿರು ಕಟ್ಟಿ ಪ್ರಾಣ ಬಿಟ್ಟಿತ್ತು ಹಿರಿಜೀವ. ಮಣಿ ದ್ವೇಷದಲ್ಲಿ ನಿಜವಾಗ್ಲೂ ರಕ್ಕಸಿಯೇ ಆಗ್ಬಿಟ್ಟಿದ್ಲು. ತನಗೆ ಜನ್ಮ ಕೊಟ್ಟ ತಂದೆ ಎನ್ನುವುದನ್ನು ಸಹ ಮರೆಸಿತ್ತು ಆ ದ್ವೇಷ. ರಾಯರು ಪ್ರಾಣ ಬಿಟ್ಟಿದ್ದು ಖಾತ್ರಿ ಆಗುತ್ತಲೇ ತಲೆದಿಂಬನ್ನು ಮೊದಲಿದ್ದ ಜಾಗಕ್ಕೆ ಇರಿಸಿ ಒದ್ದಾಡಿ ಅಸ್ತವ್ಯಸ್ತವಾಗಿದ್ದ ರಾಯರನ್ನು ಸರಿಯಾಗಿ ಮಲಗಿಸಿ ಅವರ ಮುಖವನ್ನೇ ನೋಡುತ್ತಾ ವ್ಯಂಗ್ಯವಾಗಿ ನಕ್ಕು ತನಗೇನು ಗೊತ್ತಿಲ್ಲದವಳಂತೆ ಅಲ್ಲಿಂದ ತೆರಳಿ ತನ್ನ ಕೋಣೆ ಸೇರ್ಕೊಂಡ್ಳು. ಗಂಡನ ಫೋಟೋ ನೋಡುತ್ತಾ ನಗುತ್ತಾ, ರೀ, ಇವತ್ತು ನಮ್ಮ ದ್ವೇಷದ ಬೆಂಕಿಯಲ್ಲಿ ಒಬ್ಬ ಸುಟ್ಟು ಹೋದ. ಇನ್ನು ಈ ಮನೆ ಸಂತೋಷ ನೆಮ್ಮದಿ ನನ್ನ ಹೊಟ್ಟೆಯಲ್ಲಿ ಉರಿತಾ ಇರೋ ಬೆಂಕಿಗೆ ಬೆಂದು ಹೋಗಬೇಕು, ಹಾಗೆ ಮಾಡ್ತೀನಿ ಎಂದು ಹೇಳುತ್ತಾ ನೆಮ್ಮದಿಯ ನಿದ್ರೆಗೆ ಜಾರಿದ್ಲು ಮಣಿಕರ್ಣಿಕಾ. ಎಂದಿನಂತೆ ಬೆಳಗಾಗಿತ್ತು. ಸೂರ್ಯ ತನ್ನ ಕರ್ತವ್ಯಕ್ಕೆ ಹಾಜರಾಗಿದ್ದ. ಕೆಲಸದಾಕೆ ಕೂಡ ಕೆಲಸಕ್ಕೆ ಬಂದು ಮಲಗಿದ್ದ ರಾಯರನ್ನ ಎಬ್ಬಿಸಿ ಮುಖ ತೊಳೆಸಿ ಗಂಜಿ ಕುಡಿಸೋದಿಕ್ಕೆ ಬಂದಿದ್ಲು. ರಾಯರ ಮೈ ಪೂರ್ತಿ ತಣ್ಣಗಾಗಿತ್ತು. ಕೈಕಾಲುಗಳೆಲ್ಲ ಮರಗಟ್ಟು ಹೋಗಿದ್ವು. ಕೆಲಸದವಳಿಗೆ ಭಯವಾಗಿತ್ತು. ಅಪ್ಪೋರೆ ಎದ್ದೇಳಿ ಎಂದು ಎಬ್ಬಿಸಲು ಪ್ರಯತ್ನಿಸಿದರೂ ರಾಯರು ಹೇಳಲಿಲ್ಲ. ಏಳುವುದಾದರೂ ಎಲ್ಲಿ, ಪ್ರಾಣವೇ ಹೋದ್ಮೇಲೆ. ಕೆಲಸದವಳು ಗಾಬರಿಯಿಂದ ಓಡ್ಬಂದು ಮಣಿ ಮಲಗಿದ್ದ ಕೋಣೆಯ ಬಾಗಿಲು ಬಡಿದ್ಲು. ಏನೂ ಆಗಿಲ್ಲವೆಂಬಂತೆ ಬಹಳಷ್ಟು ದಿನಗಳ ನಂತರ ನೆಮ್ಮದಿಯಾಗಿ ಮಲಗಿದ್ದ ಮಣಿ ಮನೆ ಕೆಲಸದವಳ ಬಾಯಿಗೆ ಎದ್ಬಂದು ಬಾಗಿಲು ತೆಗೆದು, ಯಾಕೆ ಬೆಳಗ್ಗೆನೆ ಹಾಗೆ ಬಡ್ಕೊಳ್ತಾ ಇದ್ದೀಯಾ, ಮನೆ ಏನು ಹತ್ಕೊಂಡು ಉರಿತಾ ಇದೆಯಾ ಏನು ಎಂದು ಗದರಿದರು ಮಣಿ. ಅಮ್ಮೋರೆ, ಅದು ಅದು ಅಪ್ಪಾರು ಎಂದು ತೊದಲಿಸುತ್ತಾ ರಾಯರ ರೂಮಿನ ಕಡೆ ಬೆರಳು ಮಾಡಿ ತೋರಿಸಿದ್ಲು ಕೆಲಸದಾಕೆ. ಇವಳು ಅವ್ರು ಸತ್ತೋಗಿರೋದನ್ನ ನೋಡಿರಬೇಕು ಅಂದ್ಕೊಂಡು ಅವಳಿಗೆ ಅನುಮಾನ ಬರದಂತೆ, ಅಪ್ಪಯ್ಯನಿಗೇನಾಯ್ತೆ, ಬೆಳಗ್ಗೆನೆ ಯಾಕೆ ಹೀಗಾಡ್ತಾ ಇದ್ಯಾ, ಮನೇಲಿ ಬೇರೆ ಅಣ್ಣಂದ್ರು ಅತ್ತಿಗೆಯರು ಯಾರೂ ಇಲ್ಲ ಎಂದು ಗಾಬರಿಯಾದವಳಂತೆ ನಟಿಸುತ್ತಾ ಮಂಚದ ಬಳಿ ಬಂದಳು. ಕೆಲಸದವಳು, ಅಮ್ಮೋರೆ ಅಪ್ಪವ್ರಿನ್ನಿಲ್ಲ, ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಇನ್ನೆಲ್ಲಮ್ಮವರೇ ಅಪ್ಪಾರು, ಯಾವಾಗಲೂ ಜೀವ ಹೋಗಿದೆ, ಮೈಯೆಲ್ಲ ತಣ್ಣಗಾಗಿದೆ, ಕಾಲು ಕೈಯೆಲ್ಲ ಕೊರಡಾಗಿವೆ ಎಂದಳು ಜೋರಾಗಿ ಅಳುತ್ತಾ.
ಕೆಲಸದವಳ ಮಾತಿಗೆ ಮನಸ್ಸಿನಲ್ಲೇ ನಕ್ಕು, ಭೂಮಿ ಮೇಲೆ ಅವರ ಋಣ ತೀರಿಸಿದ್ದೇ ನಾನು ಎಂದುಕೊಂಡು ಅಪ್ಪಯ್ಯ ಎನ್ನುತ್ತಾ ಅಳುವ ನಾಟಕ ಮಾಡಿದಳು ಮಣಿ. ಊರಿನ ಜನರಿಗೆ ವಿಷಯ ತಲುಪಿತ್ತು. ಆಗಲೇ ಮನೆ ಬಳಿ ಜನ ಕಿಕ್ಕಿರಿದು ಸೇರಿದ್ರು. ತಮಗೆ ಮಾಡಿದ್ದ ಸಹಾಯ ನೆನೆದು ದುಃಖಿಸಿದರು ಸೇರಿದ್ದ ಜನರೆಲ್ಲ. ಊರಿನವರ ಮೇಲೆ ಇದ್ದ ಸಹಾನುಭೂತಿ ನನ್ನ ಮೇಲಿಲ್ಲದೆ ಹೋಯ್ತಲ್ವಾ ಎಂದು ಹಲ್ಲು ಕಡಿದಳು ಮಣಿ. ಅಪ್ಪಯ್ಯನ ಸಾವಿಗೆ ಮರುಕ ಇರಲಿಲ್ಲ. ಅವಳ ಬಳಿ ಗೆಲುವು ಸಾಧಿಸಿದ ಸಂತೋಷವಷ್ಟೇ ಇತ್ತು. ಜನರ ಮುಂದೆ ಮಾತ್ರ ಅಳ್ತಾ ಇರೋ ಹಾಗೆ ನಾಟಕ ಮಾಡ್ತಾ ಇದ್ಲು. ವಿಷಯ ರಾಯರಿಬ್ಬರಿಗೂ ತಿಳಿದು ಧಾವಂತದಲ್ಲೇ ಆಗಮಿಸಿ ಬಂದಿದ್ರು. ಊರಿನ ಹಿರಿಯರು ಸಮಾಧಾನ ಮಾಡಿ, ರಾಯರು ತಮ್ಮ ಜೀವನದಲ್ಲಿ ಕಾಣಬೇಕಾದದ್ದು ಏನೂ ಇರಲಿಲ್ಲ. ಮನೆ, ಕುಟುಂಬ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರನ್ನೂ ಕೂಡಿ ಸಂತೋಷದಿಂದ ಪ್ರಾಣ ಬಿಟ್ಟಿದ್ದಾರೆ. ಅಳ್ತಾ ಕೂತ್ಕೋಬೇಡಿ, ಏಳಿ ಎದ್ದು ಹಿರಿ ಜೀವಕ್ಕೆ ಸಲ್ಲಿಸಬೇಕಾದ ಗೌರವ ಸಲ್ಲಿಸಿ ಮುಂದಿನ ಕಾರ್ಯದ ಕಡೆ ಗಮನ ಕೊಡಿ. ಆಗಲೇ ಸುಮಾರು ಹೊತ್ತು ಕಳೆದಿದೆ, ಇನ್ನೂ ಹೆಚ್ಚು ಹೊತ್ತು ಕಾಯಿಸೋದು ಸರಿಯಲ್ಲ ಅಂತ ಹೇಳಿ ಕೈ ಹಿಡಿದು ಎಬ್ಬಿಸಿ ಎಲ್ಲ ಕಾರ್ಯಗಳನ್ನು ಮಾಡಿಸಿದ್ರು. ರುದ್ರಪ್ರತಾಪರಾಯರು ಪಂಚಭೂತಗಳಲ್ಲಿ ಲೀನರಾದರು. ಸಮಯ ಕಳೆಯುತ್ತಾ ಎಲ್ಲರ ಜೀವನವೂ ಬದಲಾದವು. ತೋಟ ಜಮೀನು ಅಂತಿದ್ದ ರಾಯರು ಬಿಸ್ನೆಸ್ ಮಾಡಿ ಯಶಸ್ಸು ಕಂಡರು. ತಂದೆಗೆ ಕೊಟ್ಟಿದ್ದ ಮಾತಿನ ಪ್ರಕಾರ ಮಣಿಯನ್ನು ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಾ ಅವಳ ಕೂದಲು ಸಹ ಕೊಂಕದ ಹಾಗೆ ಅವಳಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟು ನೋಡ್ಕೊಳ್ತಾ ಇದ್ರು. ಅವಳ ಮಾತಿಗೆ ಆದರೂ ಮಣಿಯ ಮನಸ್ಸಿನ ಕೋಪ ಕಡಿಮೆ ಆಗಬೇಕಾಗಿತ್ತು. ಆದರೆ ಅವಳ ದೃಢ ಸಂಕಲ್ಪದ ಮುಂದೆ ಅವರ ಪ್ರೀತಿ ಸಾಸಿವೆ ಕಾಳಷ್ಟು ಚಿಕ್ಕದೇ ಆಗಿತ್ತು. ದಿನೇ ದಿನೇ ದ್ವೇಷ ಬೆಳೆದು ಮಣಿಕರ್ಣಿಕಾ ವಿಷದ ಸರ್ಪದಂತಾಗಿದ್ಲು. ಎಷ್ಟೋ ಹೊತ್ತಿನ ತನಕ ತನ್ನ ಗತಜೀವನದ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದವಳು ಅದರಿಂದ ಹೊರಗಡೆ ಬಂದು, ಆದಿಗೆ ಯಾವ ಆಸ್ತಿನೂ ಸಿಗಬಾರ್ದು, ಅದು ನಂದು, ನಂದೇ ಆಗಬೇಕು ಎಂದು ಯೋಚಿಸಿ ಮೊಬೈಲ್ ತೆಗೆದುಕೊಂಡು ನಂಬರ್ ಡಯಲ್ ಮಾಡಿ ಯಾರೊಂದಿಗೋ ಮಾತನಾಡಿದ್ಲು. ಈಗ ಸಮಾಧಾನ ಆಯಿತು, ನಾನು ಅಂದ್ಕೊಂಡ ಪ್ಲ್ಯಾನ್ ಸರಿಯಾಗಿ ಎಕ್ಸಿಕ್ಯೂಟ್ ಮಾಡಿದ್ರೆ ಆಗುತ್ತೆ ಎಂದು ಅಲ್ಲಿ ಮಕಾಡೆ ಬಿದ್ದಿದ್ದ ಫ್ಯಾಮಿಲಿ ಫೋಟೋ ನೋಡಿ ನಕ್ಕು ಮತ್ತೆ ಮಲಗಿದರು ಮಣಿಕರ್ಣಿಕಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.